ಹಿಂದೆ ಇರುವಂತ ದೊಡ್ಡ ತಿಮಿಂಗಲ ಸಮುದ್ರದಲ್ಲಿದೆ. ಆ ತಿಮಿಂಗಲಗಳನ್ನ ಹಿಡಿಬೇಕು. ಅದು ನಮ್ಮ
ಕಾಮಾಂಧನನ್ನು ಬಚಾವ್ ಮಾಡಲಿಕ್ಕೆ ನಿಂತಿದ್ದಾರೆ ಈ ಹಿಂದೂ ನಾಯಕರುಗಳು. ಆರ್ ಅಶೋಕ್ ಅವರು ಹೇಳ್ತಾ ಇದ್ದಾರೆ, ತಿಮಿಂಗಿಲವನ್ನು ಹೊಡಿಲಿಕ್ಕೆ ಹಿಡಿಲಿಕ್ಕೆ ನಮ್ಮ ಎಲ್ಲ ಸಾಕ ನಾವು ಸಹಕಾರ ಮಾಡ್ತಾ ಇದ್ದೇವೆ.
ಇದರಿಂದ ಇರುವಂತ ದೊಡ್ಡ ತಿಮಿಂಗಲ ಸಮುದ್ರದಲ್ಲಿದೆ. ಆ ತಿಮಿಂಗಲಗಳನ್ನ ಹಿಡಿಬೇಕು. ಅದು ನಮ್ಮ
ತಿಮಿಂಗಿಲ ದೊಡ್ಡ ಒಂದು ತಿಮಿಂಗಿಲ. ಸತ್ಯ ಹೇಳ್ತಿದ್ದೀರಾ ಆರ್ ಅಶೋಕ್ ಅವರೇ, ನೀವು ತಿಮಿಂಗಿಲ, ನಾವು ಕೂಡ ತಿಮಿಂಗಿಲವನ್ನು ಹಿಡಿತಾ ಇದ್ದೇವೆ. ದೊಡ್ಡ ಸಮುದ್ರದಲ್ಲಿ ಇದ್ದಂಥ ದೊಡ್ಡ ತಿಮಿಂಗಿಲ, ಅದನ್ನು ಹೊಡೆಯಲಿಕ್ಕೆ. ಯಾಕಂದರೆ ಮಹೇಶ್ ಶೆಟ್ಟಿ ತಿಮರೋಡಿಯವರು ಹನ್ನೆರಡು ಹದಿಮೂರು ವರ್ಷಗಳಿಂದ ಅವರು ಹೋರಾಟ ಮಾಡ್ತಾರೆ. ಯಾಕಂದರೆ ಆ ತಿಮಿಂಗಿಲನ್ನು ಹೊಡಿಲೇ ಹೊಡಿಬೇಕು ಅಂತೇಳಿ. ಹೆಣ್ಣು ಇವತ್ತು ಧರ್ಮಸ್ಥಳಕ್ಕೆ ಧರ್ಮಸ್ಥಳ ಗ್ರಾಮಕ್ಕೆ ತೆರಳಿದಂಥ ನಮ್ಮ ಹಿಂದೂ ನಾಯಕರುಗಳು, ಬಿ ಜೆ ಪಿ ನಾಯಕರುಗಳು ಎಲ್ಲ ಧರ್ಮ ಧರ್ಮಸ್ಥಳ ಗ್ರಾಮಕ್ಕೆ ತೆರಳಿದ್ದಾರೆ. ಯಾಕಂದರೆ ಧರ್ಮ ಸಂರಕ್ಷಣಾ ಸಭೆ ಅಂತ, ಧರ್ಮ ಸಂರಕ್ಷಣಾ ಸಭೆ ಅಲ್ಲ, ಕಾಮಾಂಧರ ಸಂರಕ್ಷಣಾ ಸಭೆ ಮಾಡ್ತಾ ಇದ್ದಾರೆ ಇವರು. ಅವರು ಮಾಡಿದಂಥ ಈ ನೋಡಿ, ಹಿಂದೂಗಳಲ್ಲಿ ಇಷ್ಟು ಹೆಣ್ಣುಗಳನ್ನು, ಹೆಣ್ಣು ಮಕ್ಕಳನ್ನು, ಹೆಂಗಸರನ್ನು ಎಲ್ಲರನ್ನು ಅತ್ಯಾಚಾರ ಮಾಡಿ ಬಿಸಾಡಿದಂಥವರಿಗೆ ನಮ್ಮ ಹಿಂದೂಗಳು ಸಪೋರ್ಟ್ ಮಾಡ್ತಾ ಇದ್ದಾರೆ. ಇವರು ಹೇಳ್ತಾ ಇದ್ದಾರೆ, ನಾವು ಬಡವರನ್ನು ರಕ್ಷಣೆ ಮಾಡ್ತಾ ಇದ್ದೇವೆ, ಹಿಂದೂಗಳನ್ನು ರಕ್ಷಣೆ ಮಾಡ್ತೇವೆ, ಹಿಂದೂ ಹೆಣ್ಣು ಮಕ್ಕಳ ರಕ್ಷಣೆ ನಮ್ಮ ನಿಜವಾದ ಗುರಿ, ಹಿಂದೂ ಹೆಣ್ಣು ಮಕ್ಕಳ ರಕ್ಷಣೆ ಅಂತ ನಮ್ಮ ಹಿಂದೂಗಳು, ಹಿಂದೂ ನಾಯಕರುಗಳು ಹೇಳ್ತಾ ಇದ್ದಾರೆ. ಇವತ್ತು ನಾಯಕರುಗಳು ಏನು ಹೇಳ್ತಾ ಇದ್ದಾರೆ ಅಂದರೆ, ಒಂದು ಕಾಮಾಂಧನ ಕಾಮಾಂಧನನ್ನು ಬಚಾವ್ ಮಾಡಲಿಕ್ಕೆ ನಿಂತಿದ್ದಾರೆ ಈ ಹಿಂದೂ ನಾಯಕರುಗಳು. ಮಕ್ಕಳ ಬಕಾಸುರ, ಹೆಣ್ಣು ಮಕ್ಕಳ ಬಕಾಸುರ, ಹೆಣ್ಣು ಹೆಣ್ಣು ಮಕ್ಕಳ ಮತ್ತೆ ಬಡವರ ರಕ್ತವನ್ನು ಹೀರುವಂಥ ಬಕಾಸುರ ಇವನು. ಇವನನ್ನು ರಕ್ಷಣೆ ಮಾಡಲಿಕ್ಕೆ ಅಂತ ನಿಂತವರನ್ನು ಎಲ್ಲರನ್ನೂ ಈಗ ಜೈಲಿಗೆ ಹಚ್ತಾ ಇದ್ದಾರೆ, ಸದ್ಯಕ್ಕೆ ಹೋಗ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೆ ನಿಮ್ದು ಯಾವುದೇ ನಾಟಕ ಜಯ, ನಿಮಗೆ ನಾಟಕಕ್ಕೆ ಫಲ ಸಿಗಲ್ಲ. ನೋಡಿ, ಸತ್ಯದ ಹೋರಾಟ, ಧರ್ಮದ ಹೋರಾಟ, ನ್ಯಾಯದ ಹೋರಾಟ ಮಹೇಶ್ ಶೆಟ್ಟಿ ತಿಮರೋಡಿಯವರು ಮಾಡ್ತಾ ಇದ್ದಾರೆ. ಅವರೊಟ್ಟಿಗೆ ಎಲ್ಲರೂ ಕೈ ಜೋಡಿಸ್ತಾ ಇದ್ದಾರೆ. ಈಗಾಗಲೇ ನಮಗೆಲ್ಲ ನೋಟಿಸ್ ಕಳಿಸ್ತಾ ಇದ್ದೀರಾ, ಏನೇ ನೋಟಿಸ್ ಬರಲಿ, ಹೋರಾಟ ಸದ್ಯಕ್ಕೆ ದೊಡ್ಡ ಮಟ್ಟದ ಹೋರಾಟ ಆಗ್ತದೆ. ಜೈ ಹಿಂದ್, ಜೈ ಭಾರತ, ಜಸ್ಟಿಸ್ ಫಾರ್ ಸೌಜನ್ಯ. ಕಾಮಾಂಧನನ್ನು ಬಚಾವ್ ಮಾಡಲಿಕ್ಕೆ ನಿಂತಿದ್ದಾರೆ ಈ ಹಿಂದೂ ನಾಯಕರುಗಳು. ಆರ್ ಅಶೋಕ್ ಅವರು ಹೇಳ್ತಾ ಇದ್ದಾರೆ, ತಿಮಿಂಗಿಲವನ್ನು ಹೊಡಿಲಿಕ್ಕೆ ಹಿಡಿಲಿಕ್ಕೆ ನಮ್ಮ ಎಲ್ಲ ಸಾಕ ನಾವು ಸಹಕಾರ ಮಾಡ್ತಾ ಇದ್ದೇವೆ.
ಇದರಿಂದ ಇರುವಂತ ದೊಡ್ಡ ತಿಮಿಂಗಲ ಸಮುದ್ರದಲ್ಲಿದೆ. ಆ ತಿಮಿಂಗಲಗಳನ್ನ ಹಿಡಿಬೇಕು. ಅದು ನಮ್ಮ.
ತಿಮಿಂಗಿಲ ದೊಡ್ಡ ಒಂದು ತಿಮಿಂಗಿಲ. ಸತ್ಯ ಹೇಳ್ತಿದ್ದೀರಾ ಆರ್ ಅಶೋಕ್ ಅವರೇ, ನೀವು ತಿಮಿಂಗಿಲ, ನಾವು ಕೂಡ ತಿಮಿಂಗಿಲವನ್ನು ಹಿಡಿತಾ ಇದ್ದೇವೆ. ದೊಡ್ಡ ಸಮುದ್ರದಲ್ಲಿ ಇದ್ದಂಥ ದೊಡ್ಡ ತಿಮಿಂಗಿಲ, ಅದನ್ನು ಹೊಡೆಯಲಿಕ್ಕೆ. ಯಾಕಂದರೆ ಮಹೇಶ್ ಶೆಟ್ಟಿ ತಿಮರೋಡಿಯವರು ಹನ್ನೆರಡು ಹದಿಮೂರು ವರ್ಷಗಳಿಂದ ಅವರು ಹೋರಾಟ ಮಾಡ್ತಾರೆ. ಯಾಕಂದರೆ ಆ ತಿಮಿಂಗಿಲನ್ನು ಹೊಡಿಲೇ ಹೊಡಿಬೇಕು ಅಂತೇಳಿ. ಹೆಣ್ಣು ಇವತ್ತು ಧರ್ಮಸ್ಥಳಕ್ಕೆ ಧರ್ಮಸ್ಥಳ ಗ್ರಾಮಕ್ಕೆ ತೆರಳಿದಂಥ ನಮ್ಮ ಹಿಂದೂ ನಾಯಕರುಗಳು, ಬಿ ಜೆ ಪಿ ನಾಯಕರುಗಳು ಎಲ್ಲ ಧರ್ಮ ಧರ್ಮಸ್ಥಳ ಗ್ರಾಮಕ್ಕೆ ತೆರಳಿದ್ದಾರೆ. ಯಾಕಂದರೆ ಧರ್ಮ ಸಂರಕ್ಷಣಾ ಸಭೆ ಅಂತ, ಧರ್ಮ ಸಂರಕ್ಷಣಾ ಸಭೆ ಅಲ್ಲ, ಕಾಮಾಂಧರ ಸಂರಕ್ಷಣಾ ಸಭೆ ಮಾಡ್ತಾ ಇದ್ದಾರೆ ಇವರು. ಅವರು ಮಾಡಿದಂಥ ಈ ನೋಡಿ, ಹಿಂದೂಗಳಲ್ಲಿ ಇಷ್ಟು ಹೆಣ್ಣುಗಳನ್ನು, ಹೆಣ್ಣು ಮಕ್ಕಳನ್ನು, ಹೆಂಗಸರನ್ನು ಎಲ್ಲರನ್ನು ಅತ್ಯಾಚಾರ ಮಾಡಿ ಬಿಸಾಡಿದಂಥವರಿಗೆ ನಮ್ಮ ಹಿಂದೂಗಳು ಸಪೋರ್ಟ್ ಮಾಡ್ತಾ ಇದ್ದಾರೆ. ಇವರು ಹೇಳ್ತಾ ಇದ್ದಾರೆ, ನಾವು ಬಡವರನ್ನು ರಕ್ಷಣೆ ಮಾಡ್ತಾ ಇದ್ದೇವೆ, ಹಿಂದೂಗಳನ್ನು ರಕ್ಷಣೆ ಮಾಡ್ತೇವೆ, ಹಿಂದೂ ಹೆಣ್ಣು ಮಕ್ಕಳ ರಕ್ಷಣೆ ನಮ್ಮ ನಿಜವಾದ ಗುರಿ, ಹಿಂದೂ ಹೆಣ್ಣು ಮಕ್ಕಳ ರಕ್ಷಣೆ ಅಂತ ನಮ್ಮ ಹಿಂದೂಗಳು, ಹಿಂದೂ ನಾಯಕರುಗಳು ಹೇಳ್ತಾ ಇದ್ದಾರೆ. ಇವತ್ತು ನಾಯಕರುಗಳು ಏನು ಹೇಳ್ತಾ ಇದ್ದಾರೆ ಅಂದರೆ, ಒಂದು ಕಾಮಾಂಧನ ಕಾಮಾಂಧನನ್ನು ಬಚಾವ್ ಮಾಡಲಿಕ್ಕೆ ನಿಂತಿದ್ದಾರೆ ಈ ಹಿಂದೂ ನಾಯಕರುಗಳು. ಮಕ್ಕಳ ಬಕಾಸುರ, ಹೆಣ್ಣು ಮಕ್ಕಳ ಬಕಾಸುರ, ಹೆಣ್ಣು ಹೆಣ್ಣು ಮಕ್ಕಳ ಮತ್ತೆ ಬಡವರ ರಕ್ತವನ್ನು ಹೀರುವಂಥ ಬಕಾಸುರ ಇವನು. ಇವನನ್ನು ರಕ್ಷಣೆ ಮಾಡಲಿಕ್ಕೆ ಅಂತ ನಿಂತವರನ್ನು ಎಲ್ಲರನ್ನೂ ಈಗ ಜೈಲಿಗೆ ಹಾಕ್ತಾ ಇದ್ದಾರೆ, ಸದ್ಯಕ್ಕೆ ಹೋಗ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೆ ನಿಮ್ದು ಯಾವುದೇ ನಾಟಕ ಜಯ, ನಿಮಗೆ ನಾಟಕಕ್ಕೆ ಫಲ ಸಿಗಲ್ಲ. ನೋಡಿ, ಸತ್ಯದ ಹೋರಾಟ, ಧರ್ಮದ ಹೋರಾಟ, ನ್ಯಾಯದ ಹೋರಾಟ ಮಹೇಶ್ ಶೆಟ್ಟಿ ತಿಮರೋಡಿಯವರು ಮಾಡ್ತಾ ಇದ್ದಾರೆ. ಅವರೊಟ್ಟಿಗೆ ಎಲ್ಲರೂ ಕೈ ಜೋಡಿಸ್ತಾ ಇದ್ದಾರೆ. ಈಗಾಗಲೇ ನಮಗೆಲ್ಲ ನೋಟಿಸ್ ಕಳಿಸ್ತಾ ಇದ್ದೀರಾ, ಏನೇ ನೋಟಿಸ್ ಬರಲಿ, ಹೋರಾಟ ಸದ್ಯಕ್ಕೆ ದೊಡ್ಡ ಮಟ್ಟದ ಹೋರಾಟ ಆಗ್ತದೆ. ಜೈ ಹಿಂದ್, ಜೈ ಭಾರತ, ಜಸ್ಟಿಸ್ ಫಾರ್ ಸೌಜನ್ಯ.